ಇನ್ನು ಅಸಮಾಧಾನ ಇರುವಂತಹ ಕ್ಷೇತ್ರಗಳ ಬಗ್ಗೆ ಅಮಿತ್ ಶಾ ಸಭೆ ನಡೆಸ್ತಾ ಇದ್ರಲ್ಲ, ಆ ಸಭೆ ಮುಂದುವರೆದಿದೆ. ಆಯಾ ಕ್ಷೇತ್ರಗಳ ಕೋರ್ ಕಮಿಟಿ ಸದಸ್ಯರ ಜೊತೆಗೆ ಸಭೆಯನ್ನ ನಡೆಸಲಾಗ್ತಾ ಇದೆ. ಬಿಜೆಪಿಗೆ ಈ ಬಾರಿ ತಲೆನೋವಾಗಿರುವಂತಹ ಕ್ಷೇತ್ರಗಳು ಯಾವ್ದ್ಯಾವ್ದು? ಚಿಕ್ಕಬಳ್ಳಾಪುರ, ಅಲ್ಲಿಗೆ ಸಂಬಂಧಪಟ್ಟಂಗೆ ಟಿಕೆಟ್ಗಾಗಿ ಬಹಳ ಪೈಪೋಟಿ ಇತ್ತು. ಅಂತಿಮವಾಗಿ ಸುಧಾಕರ್ ಟಿಕೆಟ್ ಕೊಡಲಾಗಿದೆ. ಹಾಗಾಗಿ ವಿಶ್ವನಾಥ್ ಹಾಗೆ ಅವರ ಪುತ್ರನ ಬಂಡಾಯ ಏನು ಎತ್ತ ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟ ಇದೆ. ಬೀದರ್ ಅಲ್ಲಿ ಖೂಬಾ ಅವರ ವಿರುದ್ಧವಾಗಿ ಪಕ್ಷಕ್ಕೆ ಸಂಬಂಧಪಟ್ಟ ಹಾಗಿನ ಪ್ರಮುಖ ನಾಯಕರುಗಳೇ ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಸಿಟ್ಟಿಗೆದ್ದಿದ್ದಾರೆ. ದಾವಣಗೆರೆಗೆ ಸಂಬಂಧಪಟ್ಟ ಹಾಗೆ ಸಿದ್ದೇಶ್ವರ ಅವರ ಕುಟುಂಬಕ್ಕೆ ಮತ್ತೆ ಮತ್ತೆ ಟಿಕೆಟ್ ಕೊಡ್ತಾ ಇದ್ದೀರಾ ಅನ್ನುವಂಥ ವಿಚಾರ ಈ ಬಾರಿ ಆ ಭಾಗದ ನಾಯಕರು ಬಹಳ ಸಿಟ್ಟಿಗೆ ಕಾರಣ ಆಗಿತ್ತು. ಬೆಳಗಾವಿಯಲ್ಲಿ ಈ ಬಾರಿ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಕೊಟ್ಟಿರುವ ವಿಚಾರವಾಗಿ ಯಾರ್ಯಾರು ಸಪೋರ್ಟಿವ್ ಆಗಿ ನಿಲ್ತಾರೆ, ಹೊರಗಿನಿಂದ ಬಂದಂಥವ್ರು ಒಳಗಿನವರು ಅನ್ನುವಂಥದ್ದು ಬಹಳ ಗೊಂದಲ ಇದೆ. ತುಮಕೂರಿಗೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ಸೋಮಣ್ಣ ಅವರಿಗೆ ಟಿಕೆಟ್ ಕೊಟ್ಟಿರುವ ವಿಚಾರವಾಗಿ ಹೊರಗಿನಿಂದ ಬಂದಂಥ ಅಭ್ಯರ್ಥಿ ಟಿಕೆಟ್ ಕೊಟ್ಟಿದ್ದಾರೆ. MN Chitradurga ನಿನ್ನೆ ಒಂದು ಹಂತದಲ್ಲಿ ಚಂದ್ರಪ್ಪ ಹಾಗೆ ಅವರ ಪುತ್ರನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥದ್ದು ಕೆಲಸ ಎಲ್ಲ ಆಗಿದೆ. ಸೊ ಇದನ್ನು ಮೀರಿ ಈ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಕೋರ್ ಕಮಿಟಿ ಸದಸ್ಯರುಗಳ ಸಭೆ ನಡೀತಾ ಇದೆ.